ನಾವು ಮಾಡಿರುವಂಥ ವೀಡಿಯೋಸ್ಗಳಲ್ಲೇ ಅತಿ ಹೆಚ್ಚು ವ್ಯೂಸ್ ಆಗಿರುವಂಥ ವಿಡಿಯೋ ಏನಾದರೂ ಇದ್ದರೆ ಅದು ಖಂಡಿತವಾಗೂ ಬಂಗಿನ ಮೇಲೆ ಮಾಡಿರುವಂಥ ವಿಡಿಯೋ ಮಿತ್ರೆ. ಆಗಿನ ಕಾಲದಲ್ಲಿ ದಿನಕ್ಕೆ ಆರು ಗಂಟೆ, ಎಂಟು ಗಂಟೆ, ಹತ್ತು ಗಂಟೆ ರೈತರು ಬಿಸಿಲಲ್ಲಿ ದುಡಿದ್ರೂ ಕೂಡ ಅವರ ಮೈ ಮೇಲೆ, ಅವ್ರ ಮುಖದ ಮೇಲೆ ಬಂಗು ಬರುತ್ತಿರಲಿಲ್ಲ. ಆದರೆ ಈಗಿನ ಕಾಲದಲ್ಲಿ ನೀವು ರಸ್ತೆ ಮಧ್ಯದಲ್ಲಿ ನಡ್ಕೊಂಡು ಹೋಗ್ತಾ ನೋ ಜಸ್ಟ್ ಅಬ್ಸರ್ವ್ ಮಾಡಿದರೆ ಪ್ರತಿಯೊಬ್ಬರ ಮುಖದ ಮೇಲೂ ಕೂಡ ಬಂಗು ನಿಮಗೆ ನೋಡ್ಲಿಕ್ಕೆ ಸಿಗ್ತದೆ. ಸೊ ಅದ್ರ ಹಿಂದೆ ಇರುವಂತಹ ನಾನಾ ರೀತಿಯಾದ ಕಾರಣ ಹೇಳೋದು ಬಹಳ ಕಠಿಣ. ಆದರೆ ನನ್ನ ಪ್ರಕಾರ, ನನ್ನ ಅಬ್ಸರ್ವೇಷನ್ ಪ್ರಕಾರ ಮೂರು ಕಾರಣಗಳು ಬಹಳ ಇಂಪಾರ್ಟೆಂಟು. ಒಂದು ಡಯಟು, ಎರಡು ಸನ್ಲೈಟು, ಮೂರನೇದ್ದು ಮೆಂಟಲ್ ಹೆಲ್ತು ನನಗೆ ನೋಡ್ಲಿಕ್ಕೆ ಸಿಕ್ಕಿದೆ. ಡಯಟು, ಡಯಟಿಂದ ಏನಿದೆ ಸಾಕಷ್ಟು ಪೌಷ್ಟಿಕ ತತ್ವಗಳ ಕೊರತೆ ಇರುವಂಥ ಆಹಾರ ಸೇವನೆ ಆಗ್ತಾ ಇದೆ ಮತ್ತು ಆಹಾರ ಪದ್ಧತಿ ಸರಿಯಾಗಿ ಪಾಲನೆ ಮಾಡ್ತಾ ಇಲ್ಲ, ಊಟದ ಟೈಮಿಂಗ್ ಸರಿ ಇರೋದಿಲ್ಲ ಮತ್ತು ಟೀ ಕಾಫಿ ಅತಿಯಾದ ಸೇವನೆ ಇರ್ಬೋದು. ಸೊ ನಾನಾ ರೀತಿಯಾದ್ದು ನಿಮಗೆ ಡೈಟ್ ವಿಷಯದಲ್ಲಿ ಸಾಕಷ್ಟು ಇರ್ರೆಗ್ಯುಲಾರಿಟೀಸ್ ನಿಮಗೆ ನೋಡ್ಲಿಕ್ಕೆ ಸಿಗ್ತದೆ. ಸೆಕೆಂಡ್ ಸನ್ಲೈಟ್ ಮಿತ್ರ, ಈ ಓಜೋನ್ ಪದರು ಡ್ಯಾಮೇಜ್ ಆಗಿರೋ ಕಾರಣಕ್ಕೂ ಕೂಡ, ಅಂದರೆ ಫ್ಯಾಕ್ಟರಿಗಳು ಹೆಚ್ಚಾಗ್ತವೆ, ಪೊಲ್ಯೂಷನ್ ಹೆಚ್ಚಾಗ್ತಾ ಇದೆ, ಗ್ಲೋಬಲ್ ವಾರ್ಮಿಂಗ್ ಹೆಚ್ಚಾಗ್ತಾ ಇದೆ, ಆ ಕಾರಣಕ್ಕೂ ಕೂಡ ಈ ಓಜೋನ್ ಪದ್ರ ಏನಾದರೂ ಡ್ಯಾಮೇಜ್ ಆಗಿತ್ತು ಅಂದರೆ ಖಂಡಿತವಾಗೂ ಅದರಿಂದ ನಮಗೆ ಸಾಕಷ್ಟು ಹಾರ್ಮ್ಫುಲ್ you V radiations ಭೂಮಿಗೆ ಟಚ್ ಆಗ್ಲಿಕ್ಕೆ ಶುರು ಮಾಡ್ತದೆ. ಅದೇ ಕಾರಣಕ್ಕೂ ಕೂಡ ನೀವು ಎಲ್ಲ ಚೆನ್ನಾಗಿದ್ದರೂ ಕೂಡ ನಿಮ್ಮ ಸ್ಕಿನ್ನು ಬಂಗಿಗೆ ಒಳಪಡಬಹುದು. ಸ್ಪೆಷಲಿ ಯಾರು ಫೇರ್ ಇರ್ತಾರೆ, ಯಾರು ಕೆಂಪಗಿರ್ತಾರೆ ಅವರಲ್ಲಿ ಸಮಸ್ಯೆ ಜಾಸ್ತಿ ನೋಡ್ಲಿಕ್ಕೆ ಸಿಗ್ತದೆ ಮಿತ್ರ. ಇನ್ನು ಥರ್ಡು ಮೆಂಟಲ್ ಹೆಲ್ತು. ನಾನು ನೋಡಿರೋ ಪ್ರಕಾರ ಯಾರು ಚಿಂತಾ, ಶೋಕ, ಭಯದಿಂದ ನರಳ್ತಾ ಇರ್ತಾರೆ ಅಂಥವರಲ್ಲಿ ಬಂಗು ಜಾಸ್ತಿ ನೋಡ್ಲಿಕ್ಕೆ ಸಿಗ್ತದೆ. ಮತ್ತು ಗರ್ಭಿಣಿಯರಲ್ಲಿ ಹಾರ್ಮೋನಲ್ ಇಂಬ್ಯಾಲೆನ್ಸಿಂದನೂ ಕೂಡ ಯಾರಿಗಾದರೂ ಬಂಗು ಬಂದಿದೆ ಅಂದರೆ ಖಂಡಿತವಾಗೂ ಗಡಿಬಿಡಿ ಮಾಡಿಬಿಟ್ಟು ಚರ್ಮ ರೋಗ ತಜ್ಞರ ಹತ್ರ ಹೋಗಿ ನಾನಾ ರೀತಿಯಾದ ಕೆಮಿಕಲ್ಸ್ ಇರುವಂತಹ ಮಲಾಮುಗಳು ಹಚ್ಚಿಬಿಟ್ಟು ನಿಮ್ಮ ಚರ್ಮವನ್ನು ಇನ್ನಿಷ್ಟು ಹಾಳು ಮಾಡ್ಕೊಳ್ಳಿಕ್ಕೆ ಹೋಗ್ಲಿಕ್ಕೆ ಹೋಗಬೇಡಿ. ಖಂಡಿತವಾಗೂ ಯಾರಾದರೂ sunscreen lotions, skin light, skin bright, Betnovate C ಮತ್ತು ಎಚ್ ಎಚ್ ಲೈಟು, ನಾನಾ ರೀತಿಯಾದ್ದು ಈ ಬ್ಲೀಚ್ ಮಾಡುವಂಥದ್ದು ಅಥವಾ ಬೆಳ್ಳಗನೆ ಮಾಡುವಂಥ ಆಯಿಂಟ್ಮೆಂಟ್ಸು ನಿಮಗೆ ಮಾರ್ಕೆಟಲ್ಲಿ ಲಭ್ಯ ಇದ್ದಾವೆ. ಅವುಗಳನ್ನೇನಾದರೂ ನೀವು ಹಚ್ಚಿದ್ದೇ ಆದಲ್ಲಿ ಖಂಡಿತವಾಗೂ ಒಂದು ದಿನ, ನಾಲ್ಕು ದಿನ ನಿಮಗೆ ಬೆಳ್ಳಗಾಗಿರೋ ಥರ ಒಂದು ಭಾಸ ಆಗುತ್ತೆ. ಆದರೆ ಮುಂಬರುವ ದಿನಗಳಲ್ಲಿ ನಿಮ್ಮ ಚರ್ಮ, ನಿಮ್ಮ ಮುಖ ಏನಿದೆ ನೈಸರ್ಗಿಕವಾದ ಒಂದು ಸ್ಟ್ರೆಂತು, ಆರೋಗ್ಯವನ್ನು ಕಳೆದ್ಕೊಂಡ್ಬಿಟ್ಟು ಅದು ಕಪ್ಪಾಗ್ಲಿಕ್ಕೆ ಶುರು ಮಾಡುತ್ತೆ. ಆ ಮಲಾಮು ದೀರ್ಘಕಾಲಿಕವಾಗಿ ಉಪಯೋಗಿಸಿದ್ದೇ ಆದಲ್ಲಿ ನಂತರದ ದಿನಗಳಲ್ಲಿ ನೀವು ಬಿಟ್ಟರೆ ಖಂಡಿತವಾಗೂ ಅದರದ್ದು ಸಿವಿಯರ್ ಸೈಡ್ ಎಫೆಕ್ಟ್ಸು ನಿಮಗೆ ನೋಡ್ಲಿಕ್ಕೆ ಸಿಗ್ತದೆ. ಬಂಗ್ ಇತ್ತಂದರೆ ಏನೋ ಒಂದು ನೈಸರ್ಗಿಕವಾದ ಆಹಾರ ಪದ್ಧತಿ, ಒಂದು ನಾನು ಹೇಳಿರುವಂಗೆ ಕುಂಕುಮಾದಿ ಲೇಪ ಅಥವಾ ಸ್ಯಾಂಡಲ್ನಿಂದ ತಯಾರು ಮಾಡಿರುವಂಥದ್ದು ನ್ಯಾಚುರಲ್ ಕ್ರೀಮ್ಸು ಅಥವಾ ಅಲೋವೆರಾಯಿಂದ ಶ್ ಮಾಡಿರುವಂಥ ನ್ಯಾಚುರಲ್ ಕ್ರೀಮ್ಸು, ಇದನ್ನು ಯೂಸ್ ಮಾಡಿದರೆ ಎಷ್ಟರ ಮಟ್ಟಿಗೆ ಹೋಗುತ್ತೋ ಬಿಡುತ್ತೋ ಅದು ಗ್ಯಾರಂಟಿ ಇಲ್ಲ. ಆದರೆ ಅಟ್ಲೀಸ್ಟ್ ಸೈಡ್ ಎಫೆಕ್ಟ್ ಆಗಿಬಿಟ್ಟು ನಿಮ್ಮ ಚರ್ಮ ಇನ್ನಿಷ್ಟು ಬಂಗಿನಕ್ಕಿಂತಲೂ ಒಂದು ಭಯಾನಕವಾದ ಸೈಡ್ ಎಫೆಕ್ಟ್ಸ್ ಕೊಟ್ಬಿಟ್ಟು ಇನ್ನಿಷ್ಟು ಹಾಳು ಮಾಡಿತ್ತು ಅಂದರೆ ಖಂಡಿತವಾಗೂ ನಿಮಗೆ ಚಿಕಿತ್ಸೆ ಕೊಡೋದು ಭಾರಿ ಕಷ್ಟ ಆಗುತ್ತೆ. ಬಂಗು ಬಂಗ್ ಬಂದಿದೆ ಅಂದರೆ ಒಂದು ವರ್ಷವೂ ಇರ್ಬೋದು, ಹತ್ತು ವರ್ಷವೂ ಇರ್ಬೋದು, ಎಂಟು ವರ್ಷವೂ ಇರ್ಬೋದು, ಐದು ವರ್ಷವೂ ಇರ್ಬೋದು. ಯಾಕಂದರೆ ಅದಕ್ಕೆ ಪರ್ಫೆಕ್ಟ್ ಚಿಕಿತ್ಸೆ ಇನ್ನಿವರೆಗೂ ಲಭ್ಯ ಆಗಿಲ್ಲ. ಏನು ಹಚ್ಚಿದ ಕೂಡಲೇ ಇನ್ನೇನು ಹೋಗೇ ಬಿಡ್ತು ಅನ್ನುವಂಥ ಚಿಕಿತ್ಸೆ ಇಲ್ಲಿವರೆಗೂ ಲಭ್ಯ ಆಗಿಲ್ಲ ಮಿತ್ರರೆ. ಸೊ ಈ ವಿಡಿಯೋದ ತಾತ್ಪರ್ಯ ಏನು ಅಂದರೆ, ನೈಸರ್ಗಿಕವಾಗಿ ಪ್ರಯತ್ನದಿಂದ ಎಷ್ಟು ಹೋಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಆದರೆ ಕೆಮಿಕಲ್ಸ್ ಹಾಕಿಬಿಟ್ಟು ನಿಮ್ಮ ಮುಖದ ಸೌಂದರ್ಯವನ್ನು ಇನ್ನಿಷ್ಟು ವಿರೂಪಗೊಳಿಸೋದ್ರಲ್ಲಿ ಯಾವುದೇ ರೀತಿಯಾದ ಅರ್ಥ ಇಲ್ಲ ಮತ್ತು ನಿಮಗೆ ಇನ್ನಿಷ್ಟು ಮಾನಸಿಕವಾಗಿ ಕುಗ್ಗಿಸ್ಲಿಕ್ಕೆ ಶುರು ಮಾಡುತ್ತೆ ಮಿತ್ರರೆ. ಸೊ ಹೀಗಾಗಿ ಭಾಳ ಎಚ್ಚರವಾಗಿರಿ. Diet, sunlight and mental health ಬಗ್ಗೆ ಭಾಳ ಗಮನ ಕೊಡಿ.